H C N ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಬಿಕ್ಕೋಡಿನ ಮಹಿಳೆ ಆತ್ಮಹತ್ಯೆ, ಹಣಕಾಸಿನ ಕಿರುಕುಳದ ಶಂಕೆ, ಪೊಲೀಸರು ಸೂಕ್ತ ತನಿಖೆ ನಡೆಸಬೇಕು, ಮೃತರ ಸಂಬಂಧಿಗಳ ಒತ್ತಾಯ. ಸಕಲೇಶಪುರದಲ್ಲಿ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ಅನಾವರಣ, ಲೋಪದೋಷಗಳನ್ನು ಸರಿಪಡಿಸಲು ಈ ಸಮಿತಿ ರಚನೆ. ಮೇ ಕೊನೆ ವಾರದಲ್ಲಿ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಗೆ ಕ್ಷೀರಾಭಿಷೇಕ ಕಾರ್ಯಕ್ರಮ ಆಯೋಜನೆ. ಹಾಸನ, ಕೊಡಗು ಕಾಡಂಚಿನ ಗ್ರಾಮಗಳ ಸಮಸ್ಯೆಗೆ ಶಾಶ್ವತ ಪರಿಹಾರ, ಶೀಘ್ರವೇ ನಾಲ್ಕು ಆನೆ ಸೆರೆ, ಕಾಡಾನೆ ಸಮಸ್ಯೆಗೆ ಮೂರು ಜಿಲ್ಲೆ ಸೇರಿದಂತೆ ಆನೆಧಾಮ ಸ್ಥಾಪನೆ, ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಭರವಸೆ. ಬೇಲೂರು ತಾಲೂಕಿನ ಬಿಕ್ಕೋಡಿನ ಜಮುನಾ ಆತ್ಮಹತ್ಯೆಯ ಹಿಂದೆ ಹಣಕಾಸಿನ ಕಿರುಕುಳವಿದೆ, ಪೊಲೀಸರು ಸೂಕ್ತ ತನಿಖೆ ನಡೆಸಬೇಕೆಂದು ಮೃತರ ಸಂಬಂಧಿಗಳು ಒತ್ತಾಯಿಸಿದ್ದಾರೆ. ಬೇಲೂರು ತಾಲೂಕಿನ ಬಿಕ್ಕೋಡು ನಿವಾಸಿ ಜಮುನಾ ಎಂಬ ಮಹಿಳೆ ತನಗೆ ಹಣಕಾಸು ವಿಚಾರದಲ್ಲಿ ಕಿರುಕುಳ ನೀಡಿದ್ದಾರೆ. ಈ ಕಾರಣದಿಂದ ನಾನು ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಳ್ಳುವೆ ಎಂದು ಆತ್ಮಹತ್ಯೆಗೆ ಶರಣಾದ ಹಿನ್ನೆಲೆ ಸಂಬಂಧಿಕರ ಮತ್ತು ಇಲ್ಲಿನ ಸ್ಥಳೀಯರು ತಪ್ಪಿತಸ್ಥರಿಗೆ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಮೃತರ ಮನೆ ಮುಂದೆ ಮೌನ ಧರಣಿ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆದಿದೆ. ಅಲ್ಲದೆ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು ಪ್ರಕರಣ ದಾಖಲಿಸಲಾಗಿದೆ. ಈ ಬಗ್ಗೆ ಮಾತನಾಡಿದ ಸ್ಥಳೀಯ ನಿವಾಸಿ ಭರತ್, ಕಳೆದ ಆರು ತಿಂಗಳ ಹಿಂದೆ ತಮ್ಮ ಪತಿಯನ್ನ ಕಳೆದುಕೊಂಡ ಜಮುನಾ ಎಂಬ ಮಹಿಳೆಗೆ ಬಿಕ್ಕೋಡಿನ ರಕ್ಷಣಾ ವೇದಿಕೆಯ ಸಂದೀಪ್ ಮತ್ತು ಆತನ ಪತ್ನಿ ಧನುಶ್ರೀರವರು ಜಮುನಾರೊಂದಿಗೆ ಒಡನಾಟ ಇಟ್ಟುಕೊಂಡು ಪ್ರವಾಸಕ್ಕೆ ತೆರಳುವ ನೆಪದಲ್ಲಿ ಚಿಕ್ಕಮಗಳೂರಿನ ಮಣಪುರಂ ಫೈನಾನ್ಸ್ ಬ್ಯಾಂಕಿಗೆ ತೆರಳಿ ನಮಗೆ ತುರ್ತಾಗಿ ಹತ್ತು ಲಕ್ಷ ಬೇಕಿದೆ, ನೀವು ಜಾಮೀನು ಹಾಕಬೇಕೆಂದು ಒತ್ತಾಯ ಮಾಡಿದ ಬಳಿಕ ಮೃತ ಜಮುನಾ ನಾನು ಬಾಂಡ್ಗೆ ಸಹಿ ಹಾಕಲಾರೆ ಎಂದು ಮನೆಗೆ ಬಂದ ಬಳಿಕ ಸೈಬರ್ ಅಂಗಡಿ ನಡೆಸೋ ಸಂದೀಪ್ ಮತ್ತು ಧನುಶ್ರೀ ಬೆದರಿಕೆ ಹಾಕಿದ್ದಾರೆ. ನಿನ್ನ ಮಗನನ್ನ ಉಳಿಸೋದಿಲ್ಲ ಎಂಬ ವಿಷಯವನ್ನ ಪದೇ ಪದೇ ಫೋನ್ ಮಾಡಿ ಹೆದರಿಸಿದ್ರಿಂದ ಎಲ್ಲಿ ಮಗನಿಗೆ ಕಷ್ಟ ಬರುತ್ತದೆ ಎಂದು ತಾಯಿ ಜಮುನಾ ಡೆತ್ ನೋಟ್ ಬರೆದು ವಿಷ ಸೇವಿಸಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಮೊದಲೇ ತಂದೆಯನ್ನ ಕಳೆದುಕೊಂಡ ಮಗ ತಾಯಿ ಇಲ್ಲದೆ ಅನಾಥ ಸ್ಥಿತಿಯಲ್ಲಿದ್ದಾನೆ. ಪೊಲೀಸರು ಸೂಕ್ತ ತನಿಖೆ ನಡೆಸಿ ನ್ಯಾಯ ದೊರಕಿಸಿಕೊಡಬೇಕು ಮತ್ತು ತಪ್ಪಿತಸ್ಥರಿಗೆ ತಕ್ಕ ಶಿಕ್ಷೆ ನೀಡಬೇಕೆಂದು ಒತ್ತಾಯಿಸಿದರು. ಮೃತ ಜಮುನಾ ಪುತ್ರ ಸಾತ್ವಿಕ್ ಮಾತನಾಡಿ, ಸೈಬರ್ ಅಂಗಡಿ ನಡೆಸುವ ಸಂದೀಪ್ ಮತ್ತು ಧನುಶ್ರೀ ತಮ್ಮ ಸ್ವಾರ್ಥಕ್ಕಾಗಿ ನಮ್ಮ ತಾಯಿಯ ಪ್ರಾಣ ಕಳೆದಿದ್ದಾರೆ. ಮೊದಲೇ ಕಳೆದ ಆರು ತಿಂಗಳ ಹಿಂದೆ ತಂದೆಯನ್ನ ಕಳೆದುಕೊಂಡ ನನಗೆ ತಾಯಿ ಇಲ್ಲದೆ ಅನಾಥನಾಗಿರುವೆ. ಈ ಬಗ್ಗೆ ಸಂದೀಪ್, ನಾನು ರಕ್ಷಣಾ ವೇದಿಕೆಯಲ್ಲಿದ್ದು ಈ ವಿಷಯವನ್ನ ಇಲ್ಲೇ ಬಿಡು, ಇಲ್ಲವಾದ್ರೆ ನಿನ್ನನ್ನ ಮುಗಿಸುವೆ ಎಂದು ಬೆದರಿಕೆ ಹಾಕಿದ್ದಾನೆ. ಆಸ್ಪತ್ರೆಗೂ ಬಂದು ಆವಾಜ್ ಹಾಕಿದ್ದಾನೆ. ಇವರಿಗೆ ಹಣ ನೀಡುವ ಉದ್ದೇಶದಿಂದ ನನ್ನ ತಾಯಿಯನ್ನ ಬಳಸಿಕೊಂಡಿದ್ದಾರೆ. ನನ್ನ ತಾಯಿ ಆತ್ಮಹತ್ಯೆ ಮಾಡಿಕೊಳ್ಳುವ ಜೀವವಲ್ಲ, ಇಲ್ಲಿ ನಮಗೆ ಗೊತ್ತಿಲ್ಲದೆ ಏನೋ ನಡೆದಿದೆ. ಈಗಾಗಲೇ ಪೊಲೀಸರಿಗೆ ದೂರು ನೀಡಲಾಗಿದ್ದು ನ್ಯಾಯ ನೀಡಬೇಕೆಂದು ಕಣ್ಣೀರು ಹಾಕಿದರು. ಇದೇ ವೇಳೆ ಗ್ರಾಮಸ್ಥರು ಅವರ ವೈಯಕ್ತಿಕ ಹಿತಾಸಕ್ತಿಗಾಗಿ ಬಡ ಕುಟುಂಬದ ಮಹಿಳೆಗೆ ಮೋಸ ಮಾಡುವ ಉದ್ದೇಶದಿಂದ ಅನ್ಯಾಯ ಮಾಡಿರುವ ದಂಪತಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವುದರ ಜೊತೆಗೆ ಅವರ ಮೇಲೆ ಕಠಿಣ ರೀತಿ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಯದುನಂದನ್, ಚಂದನ್, ಭರತ್, ಮಿಥುನ್, ಕಾರ್ತಿಕ್, ಜ್ಯೋತಿ, ಸುಜಾತ, ಚಂದ್ರಕಲಾ, ಕುಸುಮ, ಸಂಧ್ಯಾ ಇನ್ನಿತರರು ಹಾಜರಿದ್ದರು. ಸ್ಥಳದಲ್ಲಿ ಅರೆಹಳ್ಳಿ ಪೊಲೀಸರು ಬಿಗಿ ಪೊಲೀಸ್ ಬಂದೋಬಸ್ತ್ ಕಲ್ಪಿಸಿದ್ರು. H C N News, Belur.
Lakkunda ಗ್ರಾಮದವರು ಸಂದೀಪ್ ಮತ್ತು ಧನುಶ್ರೀ ನಮ್ಮ ತಾಯಿನ ಒಂದು ತಿಂಗಳಿಂದ ಚೆನ್ನಾಗಿ ಇಟ್ಕೊಂಡು ಅವರಿಗೆ ಮೈಂಡ್ ವಾಶ್ ಮಾಡಿ, ಈಗ ಮೊನ್ನೆ ರೀಸೆಂಟಾಗಿ ಫೆಬ್ರವರಿ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕು, ಡೇಟು ಕರೆಕ್ಟಾಗಿ ಗೊತ್ತಿಲ್ಲ, ಚಿಕ್ಕಮಂಗ್ಳೂರಿಗೆ ಕರ್ಕೊಂಡೋಗಿದ್ದಾರೆ. ಏನೋ ಒಂದು ಪ್ರವಾಸಿ ತಾಣಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ಪಾನ್ ಕಾರ್ಡು ಮತ್ತು ಆಧಾರ್ ಕಾರ್ಡು ತಗೊಂಬರಕ್ಕೆ ಹೇಳಿ, ಬ್ಯಾಂಕಲ್ಲಿ ಏನೋ ಒಂದು ಕೆಲಸ ಇದೆ ಅಂತ ಹೇಳಿ ಮಣಪುರಂ ಫೈನಾನ್ಸಿಗೆ ಹೋಗಿ ನಮಗೆ ಪರ್ಸ್ನಲ್ ಲೋನ್ ಬೇಕು ಅಂತ ಕೇಳಿದಾಗ ಶ್ಯೂರಿಟಿಗೆ ಸೈನ್ ಹಾಕಬೇಕು ಅಂತ ನಮ್ಮ ತಾಯಿ ಹತ್ರ ಹೇಳಿದಾಗ, ಆಮೇಲೆ ಬಾಂಡ್ ಪೇಪರ್ಗೆ ಸೈನ್ ಹಾಕಬೇಕು ಅಂತ ನಮ್ಮ ತಾಯಿಗೆ ಹೇಳಿದಾಗ ನಮ್ಮ ತಾಯಿ ಬಾಂಡ್ ಪೇಪರ್ಗೆ ಸೈನ್ ಹಾಕಿಲ್ಲ. ಒ ಟಿ ಪಿ ಮತ್ತು ನಮ್ಮ ತಂದೆ ಮೊಬೈಲಿಗೆ ಬರುತ್ತೆ, ಒ ಟಿ ಪಿ ಹೇಳೋಕ್ಕೆ ತಂದೆ ಮೊಬೈಲು ಮನೇಲಿತ್ತು. ಹಾಗಾಗಿ ವಾಪಸ್ಸು ಮನೆಗೆ ಬಂದಾಗ ನನಗೆ ಭಾನುವಾರ ಈ ವಿಷಯ ಗೊತ್ತಾಯಿತು. ಅವರು ಸೋಮವಾರ ಮತ್ತೆ ಕರ್ಕೊಂಡು ಹೋಗೋಕ್ಕೆ ಅಂತೇಳಿ ಅಂದ್ಕೊಂಡಿದ್ರು. ನನಗೆ ಭಾನುವಾರ ಈ ವಿಷಯ ಗೊತ್ತಾದಾಗ ನಾನು ಕಾಲ್ ಮಾಡಿ ಅವರಿಗೆ ಹೇಳಿದೆ, ನಾವು ಶ್ಯೂರಿಟಿ ಹಾಕಲ್ಲ, ಬೇರೆಯವ್ರ ಹತ್ರ ಶ್ಯೂರಿಟಿ ಹಾಕ್ಸಿ ಅಂತ. ನನ್ನ ಹತ್ರ ಹೂ ಅಂತ ಹೇಳಿದ್ದಾರೆ. ನಮ್ಮ ನಮ್ಮ ತಾಯಿಗೆ ಮತ್ತೆ ಕಾಲ್ ಮಾಡಿಬಿಟ್ಟು ಬೆದರಿಕೆ ಹಾಕಿದ್ದಾರೆ, ನಾನು ನಿನ್ನ ಮಗನ ಬಿಡಲ್ಲ, ನಿನ್ನ ವಿಷ ಕುಡ್ದು ಸಾಯ್ಬೇಕು ಅಂತ ಎಲ್ಲ ಹೇಳಿದ್ದಾರೆ.
ಇಲ್ಲ ಬಿಕ್ಕೋಡು ಇಲ್ಲಿ ನೋಡು, ಬಿಕ್ಕೋಡು ವಾಸಿ ನಾನು ಭರತ್ ಅಂತೇಳಿ. ಅವ್ರ ತಾಯಿಗೆ ಏನು ಮಾಡಿದ್ದಾರೆ, ಮಣಪ್ಪುರಂ ಫೈನಾನ್ಸಲ್ಲಿ ಲೋನ್ ಮಾಡಬೇಕು ಅಂತಂದರೆ ಪ್ರವಾಸ ಹೋಗ್ಬೇಕು ಅಂತೇಳಿ ಕರ್ಕೊಂಡು ಹೋಗಿದ್ದಾರೆ. ಚಿಕ್ಕಮಂಗ್ಳೂರಲ್ಲಿ ಒಂದು ಮನೆ ಇದೆ, ಮನೆಗೆ ಹೋಗಿ ಬರೋಣ ಮತ್ತು ಪ್ರವಾಸ ಹೋಗಿ ಬರೋಣ ಅಂತ ಕರ್ಕೊಂಡು ಹೋಗಿದ್ದಾರೆ. Aadhaar card, PAN card, I D card ಮತ್ತೊಂದು ಎಲ್ಲ ತಗೊಂಡು ಹೋಗಿದ್ದಾರೆ. ಅಲ್ಲಿ ಮಣಪ್ಪುರಂ ಊಟ ಎಲ್ಲ ಮಾಡಿ ಮಣಪ್ಪುರಂ ಫೈನಾನ್ಸಿಗೆ ಕರ್ಕೊಂಡು ಹೋಗಿದ್ದಾರೆ. ಕರ್ಕೊಂಡೋಗಿ ಹತ್ತು ಲಕ್ಷ ಶೂ ಲೋನ್ ಮಾಡ್ತಾ ಇದ್ದೀವಿ, ಇದಕ್ಕೊಂದು ಸೈನ್ ಹಾಕಿ ಶೂರಿಟಿಗೆ ಅಂತ ಹೇಳಿದ್ದಾರೆ. ಇವರು ಕ ಬಾಂಡ್ ಪೇಪರಿಗೆ ಸೈನ್ ಹಾಕಿ ಅಂತ ಹೇಳಿದಾಗ Aadhaar card, O T P ಎಲ್ಲ ಬಂದಿಲ್ಲ. ಬಾಂಡ್ ಪೇಪರಿಗೆ ಸೈನ್ ಹಾಕಿ ಅಂತ ಹೇಳಿದಾಗ ನಾನು ಬಾಂಡ್ ಪೇಪರಿಗೆ ಸೈನ್ ಹಾಕಲ್ಲ, ನನಗೆ ವಿಚಾರನೇ ಹೇಳಿಲ್ಲ, ನಾನು ಸೈನ್ ಹಾಕಲ್ಲ ಅಂತ ಅವ್ರನ್ನೂ ಕೇಳಿದ್ದಾರೆ. ಏನಕ್ಕೆ ಬಾಂಡ್ ಪೇಪರಿಗೆ ಹತ್ತು ಲಕ್ಷ ಮಣಪ್ಪುರಂ ಫೈನಾನ್ಸಲ್ಲಿ ಲೋನ್ ಮಾಡ್ತಾ ಇದ್ದಾರೆ ಪರ್ಸ್ನಲ್ ಲೋನು ಅಂತ ಹೇಳಿದಾಗ ನಾನು ಸೈನ್ ಹಾಕಲ್ಲ ಅಂತ ಹೇಳಿ ಬಂದಿದ್ದಾರೆ. ಅದನ್ನು ಪೊಲೀಸ್ನವರು ಮಣಪ್ಪುರಂ ಫೈನಾನ್ಸಿಗೆ ಹೋಗಿ ಸಿ ಸಿ ಕ್ಯಾಮ್ರಾ ತೆಗ್ಸಿದ್ರೆ ವಿತ್ ವಾಯ್ಸ್ ರೆಕಾರ್ಡು ಇರುತ್ತೆ, ಎಲ್ಲ ಬ್ಯಾಂಕ್ಗಳಲ್ಲಿ ಫೈನಾನ್ಸ್ಗಳಲ್ಲಿ ಇರುತ್ತೆ, ಸತ್ಯಾಸತ್ಯತೆ ತಿಳಿಯುತ್ತೆ. ಸಿ ಸಿ ಕ್ಯಾಮ್ರಾ ರೆಕಾರ್ಡ್ ಅಂತೂ ಇದ್ದೇ ಇರುತ್ತೆ. ಯಾಕೆಂದರೆ ಜಾಸ್ತಿ ದಿನ ಆಗಿಲ್ಲ, ಇಲ್ಲಿ ಇವತ್ತಿಗೆ ಎಂಟು ದಿನ ಆಗಿದೆ, ಎಂಟರಿಂದ ಒಂಬತ್ತು ದಿನ ಆಗಿದೆ, ಅಲ್ಲಿ ಸತ್ಯತೆ ಇದೆ. ಮತ್ತು ಇವ್ರ ಮಗಂಗೂ ವಿಚಾರ ಗೊತ್ತಾದಾಗ ಮಗ ಫೋನ್ ಮಾಡಿ ಹೇಳಿದ್ದಾನೆ, ನನ್ನ ತಾಯಿನ ಕರ್ಕೊಂಡು ಹೋಗ್ಬಿಡಿ, ಇಲ್ಲಿಗೆ ಇದನ್ನು ನಿಲ್ಲಿಸಿ, ನೀವು ಯಾರ ಕೈಲಿ ಬೇಕಾದ್ರೂ ಶೂರಿಟಿ ಹಾಕ್ಸ್ಕೊಳ್ಳಿ ಅಂತ ಹೇಳಿ.
ಸಕಲೇಶಪುರ ಹೆದ್ದಾರಿ ಕಾಮಗಾರಿಗೆ ಕೆಲ ದಿನಗಳ ಕಾಲ ಶಿರಾಡಿ ಮಾರ್ಗದಲ್ಲಿ ವಾಹನಗಳ ಸಂಚಾರ ಬಂದ್ ಮಾಡೋ ನಿರ್ಧಾರ ಸರಿಯಲ್ಲ ಎಂದು ಶಿರಾಡಿ ರಸ್ತೆ ಉಳಿಸಿ ಹೋರಾಟ ಸಮಿತಿ ಅಧ್ಯಕ್ಷ ಸಂಜಯ್ ಶೆಟ್ಟಿ ಹೇಳಿದರು. ಸಕಲೇಶಪುರ ಪಟ್ಟಣದಲ್ಲಿ ಸೋಮವಾರ ಮಾತನಾಡಿದ ಅವರು, ರಾಜಧಾನಿಯಿಂದ ಕರಾವಳಿ ಜಿಲ್ಲೆಗೆ ಸಂಪರ್ಕ ಕಲ್ಪಿಸುವ ಪ್ರಮುಖ ಹೆದ್ದಾರಿ ಇದಾಗಿದ್ದು, ಕಾಮಗಾರಿ ಹೆಸರಲ್ಲಿ ವಾಹನಗಳ ಸಂಚಾರ ಬಂದ್ ಮಾಡೋದು ಅವೈಜ್ಞಾನಿಕ. ಇದರಿಂದ ಈ ಭಾಗದ ಪ್ರಮುಖ ವಾಣಿಜ್ಯ ವ್ಯವಹಾರಗಳಿಗೆ ಹೊಡೆತ ಬಿದ್ದಂತಾಗುತ್ತದೆ. ರಾಜಧಾನಿ ಮತ್ತು ಕರಾವಳಿ ನಡುವಿನ ಈ ಮಾರ್ಗದಲ್ಲಿ ಪ್ರತಿನಿತ್ಯ ಸರಕು ವಾಹನಗಳು ಸಂಚರಿಸುತ್ತಿದ್ದು, ಈ ರಸ್ತೆ ಪ್ರಮುಖ ಜೀವನಾಡಿಯಾಗಿದೆ ಎಂದರು. ವಾಹನಗಳ ಸಂಚಾರವನ್ನ ಸಂಪೂರ್ಣವಾಗಿ ಬಂದ್ ಮಾಡೋ ಬದಲು ಒಂದು ಬದಿಯಲ್ಲಿ ಸಂಚರಿಸಲು ಅವಕಾಶ ಮಾಡಿಕೊಡೋದು ಸೂಕ್ತ ಎಂದು ಸಲಹೆ ನೀಡಿದ ಅವರು, ಸ್ಥಳೀಯರ ಹಿತಾಸಕ್ತಿಗೆ ವಿರುದ್ಧವಾಗಿ ಕಾಮಗಾರಿ ಸಂದರ್ಭ ವಾಹನಗಳ ಸಂಚಾರ ಬಂದ್ ಮಾಡೋ ನಿರ್ಧಾರಕ್ಕೆ ಬರೋ ಮುನ್ನ ಜನಪರ ಸಂಘಟನೆಗಳ ಅಭಿಪ್ರಾಯ ಕೇಳಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಸಮಿತಿ ಕಾರ್ಯದರ್ಶಿ ಸಾಸು ವಿಶ್ವನಾಥ್, ಸದಸ್ಯರಾದ ಸಿಪಿ ಪ್ರಸನ್ನಕುಮಾರ್, ಯಡೆಹಳ್ಳಿ ಆರ್ ಮಂಜುನಾಥ್ ಭಾಗವಹಿಸಿದ್ರು. H C N News, Sakleshpur.
ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಹಾಗೂ ದೃಶ್ಯ ಮಾಧ್ಯಮ ಮಿತ್ರರಿಗೆ ನನ್ನ ಪ್ರೀತಿಯ ಸ್ವಾಗತವನ್ನು ಅಭಿ ಎಲ್ರಿಗೂ ನಮಸ್ಕಾರ ನಮಸ್ಕರಿಸುತ್ತಾ, ಇವತ್ತು ಈ ಒಂದು ಪತ್ರ ಪತ್ರಿಕಾಗೋಷ್ಠಿ ಯಾಕೆಂತ ಹೇಳಿದ್ರೆ, ರಾಜ್ಯದ ಅತ್ಯಂತ ಪ್ರಮುಖ ರಾಷ್ಟ್ರ ಹೆದ್ದಾರಿ ಎಪ್ಪತ್ತೈದು ನಮ್ಮ ರಾಜಧಾನಿಯಿಂದ ಹಾಗೂ ರಾಜ್ಯದ ಪ್ರಮುಖ ಬಂದರಾಗಿರುವಂಥ ಮಂಗಳೂರಿಗೆ ಸೇರಿದಂತೆ ಕರಾವಳಿ ಪ್ರದೇಶವನ್ನು ಸಂಪರ್ಕಿಸುವ ಅತ್ಯಂತ ಪ್ರಮುಖ ರಾಷ್ಟ್ರೀಯ ಹೆದ್ದಾರಿಯಾಗಿದ್ದು, ಈ ರಸ್ತೆಯನ್ನು ಈಗ ಬಂದ್ ಮಾಡಲು ಹೊರಟಿರುವುದು ಆತಂಕಕಾರಿ ವಿಚಾರವಾಗಿದೆ. ನಮಗೆಲ್ಲ ತಿಳಿದಿರುವಂತೆ ಕಳೆದ ಹತ್ತು ಹನ್ನೆರಡು ವರ್ಷಗಳಿಂದ ಈ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿ ಅತ್ಯಂತ ಅವೈಜ್ಞಾನಿಕವಾಗಿ ಮತ್ತು ಕಳಪೆ ಕಾಮಗಾರಿ ನಡೆಯುತ್ತಿರುವ ನಮಗೆಲ್ಲರಿಗೂ ಗೊತ್ತಿರುವ ವಿಚಾರ. ನಮ್ಮ ದೇಶದಲ್ಲೇ ಶಿರಾಡಿ ರಸ್ತೆಯನ್ನು ಪ್ರತಿ ವರ್ಷವೂ ಕೂಡ ಬಂದ್ ಮಾಡೋದು ಒಂದು ಪರಂಪರೆಯಾಗಿ ಬಂದಿದೆ. ಹಾಗಾಗಿ ಈ ಸಲಕ್ಕೆ ಈ ಒಂದು ಯಾವುದು ಇವರು ಬಂದ್ ಮಾಡೋ ವಿಚಾರ ಬಂದಾಗ ಖಂಡಿತವಾಗ್ಲೂ ಸಕಲೇಶ್ಪುರ ಜನತೆ ಹಾಗೂ ಸಕಲೇಶ್ಪುರ ಎಲ್ಲ ಸಂಘಟನೆಗಳ ಮುಖಾಂತರ ಇದನ್ನು ಬಂದ್ ಮಾಡದಂತೆ ನಾವು ಪ್ರತಿಭಟಿಸುವ ಅನಿವಾರ್ಯವಾಗಿದೆ. ಯಾಕೆಂತ ಹೇಳಿದ್ರೆ ಈಗಾಗಲೇ ನಾವು ನೋಡ್ತಿರುವ ಹಾಗೆ.
ಹಾಸನ, ಕೊಡಗು ಜಿಲ್ಲೆಗಳಲ್ಲಿ ಆನೆಗಳ ಸಂಖ್ಯೆ ಹೆಚ್ಚಳವಾಗಿದ್ದು ಸಾವು ನೋವು ಹೆಚ್ಚುತ್ತಿದ್ದು ಅತ್ಯಂತ ದುಃಖದ ಸಂಗತಿಯಾಗಿದೆ. ಈ ನಿಟ್ಟಿನಲ್ಲಿ ಎರಡು ಜಿಲ್ಲೆಗಳ ಕಾಡಾನೆ ಕಾಟಕ್ಕೆ ಶಾಶ್ವತ ಪರಿಹಾರ ಒದಗಿಸಲು ಸರ್ಕಾರ ಪ್ರಯತ್ನಶೀಲವಾಗಿದೆ ಎಂದು ಅರಣ್ಯ, ಜೀವಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ್ ಬಿ ಖಂಡ್ರೆ ತಿಳಿಸಿದ್ದಾರೆ. ಬೇಲೂರು ತಾಲೂಕಿನ ಬಿಕ್ಕೋಡು ಹೋಬಳಿಯ ಗುಜ್ಜನಹಳ್ಳಿಯಲ್ಲಿ ಇತ್ತೀಚೆಗೆ ಆನೆ ದಾಳಿಯಿಂದ ಮೃತಪಟ್ಟ ಅನಿಲ್ ಮನೆಗೆ ಭೇಟಿ ನೀಡಿ ಅವರ ತಾಯಿ ಪಾರ್ವತಮ್ಮ ಮತ್ತು ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿದ ಅವರು, ಈ ಸಂಕಷ್ಟದ ಸಮಯದಲ್ಲಿ ಸರ್ಕಾರ ನಿಮ್ಮೊಂದಿಗಿದೆ, ಮುಖ್ಯಮಂತ್ರಿಗಳೊಂದಿಗೆ ಮಾತನಾಡಿ ಹೆಚ್ಚಿನ ಪರಿಹಾರ ದೊರಕಿಸಲು ಪ್ರಯತ್ನಿಸುವುದಾಗಿ ತಿಳಿಸಿದರು. ಅರಣ್ಯ ಸಚಿವನಾದ ಬಳಿಕ ನಾನು ಐದನೇ ಬಾರಿಗೆ ಹಾಸನಕ್ಕೆ ಭೇಟಿ ನೀಡಿದ್ದು, ಮಾನವ ವನ್ಯಜೀವಿ ಸಂಘರ್ಷ ತಗ್ಗಿಸಲು ಹಲವು ಯೋಜನೆ ರೂಪಿಸಲಾಗಿದೆ. ಆನೆಗಳ ಚಲನವಲನದ ಬಗ್ಗೆ ನಿಗಾ ಇಡಲು ಹಾಸನದಲ್ಲಿ ನಿಯಂತ್ರಣ ಕೊಠಡಿ ಸ್ಥಾಪಿಸಲಾಗಿದೆ ಎಂದರು. ಕಳೆದ ಎರಡು ವರ್ಷದಲ್ಲಿ ರೈಲ್ವೆ ಬ್ಯಾರಿಕೇಡ್ ಅಳವಡಿಸಲು ಮೂವತ್ತೊಂದು ಪಾಯಿಂಟ್ ಆರು ಕೋಟಿ ರೂಪಾಯಿ ಬಿಡುಗಡೆ ಮಾಡಲಾಗಿದೆ. ಪುಂಡಾನೆಗಳನ್ನು ಹಿಡಿದು ಸ್ಥಳಾಂತರಿಸುವ ಮತ್ತು ಆನೆಗಳಿಗೆ ರೇಡಿಯೋ ಕಾಲರ್ ಅಳವಡಿಸುವ ಕಾರ್ಯ ಮಾಡಲಾಗಿದೆ ಎಂದರು. ಮಾನವ ವನ್ಯಜೀವಿ ಸಂಘರ್ಷ ಇಂದು ನಿನ್ನೆಯದಲ್ಲ, ಇದಕ್ಕೆ ಪಕ್ಷಾತೀತವಾಗಿ ಎಲ್ಲರೂ ಒಗ್ಗೂಡಿ ಪರಿಹಾರ ಕಂಡುಕೊಳ್ಳುವ ಅಗತ್ಯವಿದೆ ಎಂದು ಹೇಳಿದ ಸಚಿವರು, ಒಂದು ತಿಂಗಳ ಅವಧಿಯಲ್ಲಿ ಹಾಸನ ಜಿಲ್ಲೆಯಲ್ಲಿ ಮೂರು ಜನರು ಆನೆ ದಾಳಿಗೆ ಬಲಿಯಾಗಿರುವುದು ಅತ್ಯಂತ ನೋವಿನ ಸಂಗತಿ ಎಂದರು. ಬೇಲೂರು ಮತ್ತು ಸಕಲೇಶಪುರದಲ್ಲಿ ಆನೆ ಕಾರ್ಯಪಡೆಯ ಕಚೇರಿ ಸ್ಥಾಪಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದ್ದು, ಕಾರ್ಯಪಡೆಗೆ ಅಗತ್ಯವಾದ ಸಲಕರಣೆ, ವಾಹನ ಇತ್ಯಾದಿ ಒದಗಿಸಲಾಗುವುದು ಮತ್ತು ಹೆಚ್ಚಿನ ಸಿಬ್ಬಂದಿ ನಿಯೋಜಿಸಲಾಗುವುದೆಂದು ತಿಳಿಸಿದರು. ಬೇಲೂರು ವಲಯದಲ್ಲಿ ಜನರ ಸಾವಿಗೆ ಕಾರಣವಾಗುತ್ತಿರುವ ನಾಲ್ಕು ಆನೆಗಳನ್ನು ಅರಣ್ಯ ಇಲಾಖೆ ಸಿಬ್ಬಂದಿ ಗುರುತಿಸಿದ್ದು, ಈ ಆನೆಗಳನ್ನು ಸೆರೆ ಹಿಡಿಯಲು ಸೂಚನೆ ನೀಡಲಾಗಿದೆ. ಆನೆ ಕಾರ್ಯಾಚರಣೆ ಸುಲಭದ ಕಾರ್ಯವಲ್ಲ, ಇದರಲ್ಲಿ ಹೆಚ್ಚಿನ ಅಪಾಯವಿದೆ. ಆನೆ ಸೆರೆಗೆ ತರಬೇತಾದ ಕುಮ್ಕಿ ಆನೆಗಳು ಬೇಕಾಗುತ್ತವೆ. ಪಶುವೈದ್ಯರು, ಶಾರ್ಪ್ ಶೂಟರ್ ಇರಬೇಕಾಗುತ್ತದೆ. ಕಾರ್ಯಾಚರಣೆಗೆ ಪೂರ್ವ ಸಿದ್ದತೆ ಮಾಡಿಕೊಳ್ಳಲಾಗುತ್ತಿದೆ ಎಂದು ಸಚಿವರು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಸದ ಶ್ರೇಯಸ್ ಪಟೇಲ್, ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಟಿಡಿ ರಾಜೇಗೌಡ, ಶಾಸಕ ಎಚ್ಕೆ ಸುರೇಶ್, ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮೀನಾಕ್ಷಿ ನೇಗಿ, ಅರಣ್ಯ ಇಲಾಖೆ ಹಿರಿಯ ಅಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ, ಬೇಲೂರು ತಹಸೀಲ್ದಾರ್ ಮಮತಾ ಮತ್ತಿತರರು ಹಾಜರಿದ್ದರು. H C N News Belur.
ಜಿಲ್ಲೆಯಲ್ಲಿ ಆನೆ ದಾಳಿಯಿಂದ ಮೂರು ಜನ ಮೃತಪಟ್ಟಿದ್ದಾರೆ. ಬಹಳ ಅತ್ಯಂತ ನೋವಿನ ಸಂಗತಿ ಇದೆ, ಅತ್ಯಂತ ದುಃಖದ ಸಂಗತಿ ಇದೆ. ಇವತ್ತು ನಾನು ಆ ಪರಿವಾರದವರಿಗೆ ಸರ್ಕಾರದ ವತಿಯಿಂದ ಸಾಂತ್ವನ ಹೇಳಲಿಕ್ಕೆ ಬಂದಿದ್ದೇನೆ. ಹಾಸನದಲ್ಲಿ ಮಾನವ ಪ್ರಾಣಿ ಸಂಘರ್ಷ ಇವತ್ತಿಂದಲ್ಲ, ಸುಮಾರು ವರ್ಷದಿಂದ ಇದೆ. ಆದರೆ ಇತ್ತೀಚೆಗೆ ಅರಣ್ಯದಿಂದ ಆನೆಗಳು ಹೊರಗಡೆ ಬಂದು ಇವತ್ತೇನು ಕಾಫಿ ಎಸ್ಟೇಟಲ್ಲಿ ಬೇರೆ ಬೇರೆ ಕಡೆ ಇಲ್ಲೇ ಇದ್ದುಕೊಂಡು ಬೆಳೆ ಹಾನಿ ಆಗ್ತಾ ಇರ್ತಕ್ಕಂಥದ್ದು, ಅದರ ಜೊತೆಲಿ ಜೀವಹಾನಿನೂ ಆಗ್ತಾ ಇದೆ. ಸರ್ಕಾರ ಈಗ ನಾವು ಪರಿಹಾರ ಕೊಡ್ತೀವಿ, ಆದರೆ ಪರಿಹಾರ ಕೊಡೋದ್ರಿಂದ ಮನುಷ್ಯನ ಜೀವ ವಾಪಸ್ಸು ಬರೋದಿಲ್ಲ. ಜೀವ ಅತ್ಯಮೂಲ್ಯವಾದಂಥದ್ದು. ಆ ಜೀವದ ರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ.
ಹೆಚ್ಸಿಎನ್ ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಹೆಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಕೊಡಗು, ಹಾಸನ ಮತ್ತು ಚಿಕ್ಕಮಗಳೂರಿನ ಅರಣ್ಯದ ಹೊರಗೆ ನೆಲೆಸಿರುವ ಇನ್ನೂರು ಆನೆಗಳನ್ನು ಹಿಡಿದು ಭದ್ರಾ ಅಭಯಾರಣ್ಯದಲ್ಲಿ ಸ್ಥಾಪಿಸಲುದ್ದೇಶಿಸಿರುವ ಆನೆಧಾಮಕ್ಕೆ ಕಳುಹಿಸಿದಲ್ಲಿ ಈ ಮೂರು ಜಿಲ್ಲೆಗಳಲ್ಲಿ ಆನೆ ಸಮಸ್ಯೆಗೆ ಶಾಶ್ವತ ಪರಿಹಾರ ಲಭಿಸುತ್ತದೆ ಎಂದು ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ್ ಬಿ ಖಂಡ್ರೆ ಅಭಿಪ್ರಾಯಪಟ್ಟಿದ್ದಾರೆ. ಬೇಲೂರು ಪಟ್ಟಣದ ಆರ್ವಿ ಕಲ್ಯಾಣ ಮಂಟಪದಲ್ಲಿ ಆನೆ ಮಾನವ ಸಂಘರ್ಷ ಇರುವ ಹಾಸನ, ಕೊಡಗು ಮತ್ತು ಚಿಕ್ಕಮಗಳೂರಿನ ಕಾಫಿ ಬೆಳೆಗಾರರು, ತೋಟದ ಬೆಳೆಗಾರರು, ರೈತರು ಮತ್ತು ಗ್ರಾಮಸ್ಥರ ಮುಕ್ತ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಈ ಬಾರಿಯ ಆಯವ್ಯಯದಲ್ಲಿ ಆನೆಧಾಮದ ಘೋಷಣೆಯನ್ನ ಮುಖ್ಯಮಂತ್ರಿಯವರು ಮಾಡ್ತಾರೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು. ವನ್ಯಜೀವಿಗಳಿಂದ, ಅದರಲ್ಲೂ ಆನೆಗಳಿಂದ ಮಾನವರ ಜೀವ ಮತ್ತು ರೈತರ ಬೆಳೆಗಾಗುತ್ತಿರುವ ಹಾನಿ ತಡೆಗೆ ಅಂತರ ಜಿಲ್ಲಾ ಸಮನ್ವಯತೆ ಮತ್ತು ತಂತ್ರಜ್ಞಾನದ ಸಮರ್ಥ ಬಳಕೆ ಅಗತ್ಯವಾಗಿದೆ ಎಂದು ಹೇಳಿದರು. ವನ್ಯಜೀವಿ ದಾಳಿಯಿಂದ ಗಾಯಗೊಂಡು ವಿಕಲಾಂಗರಾಗುವವರಿಗೆ ಹೆಚ್ಚಿನ ಪರಿಹಾರ ನೀಡಬೇಕೆಂಬ ಬೇಡಿಕೆ ಇದೆ. ಈ ಬಗ್ಗೆ ಪರಿಶೀಲಿಸಲಾಗುವುದು. ಅದೇ ರೀತಿ ಬೆಳೆಹಾನಿಗೆ ಶೀಘ್ರ ಪರಿಹಾರ ಪಾವತಿಸುವ ವ್ಯವಸ್ಥೆ ಜಾರಿಗೆ ತರಲು ವ್ಯವಸ್ಥೆ ರೂಪಿಸಲಾಗುವುದೆಂದು ಹೇಳಿದರು. ಕಾಡುಪ್ರಾಣಿಗಳ ಸಂರಕ್ಷಣೆ ಬಗ್ಗೆ ಅರಿವು ಮೂಡಿಸುವ ದಿನವಾಗಿದೆ. ಅದೇ ದಿನ ವನ್ಯಜೀವಿಗಳಿಂದ ಮಾನವರ ಅಮೂಲ್ಯ ಜೀವ ರಕ್ಷಿಸಲು ಮಾರ್ಗೋಪಾಯಗಳ ಬಗ್ಗೆ ಚರ್ಚಿಸುವ ಸಲುವಾಗಿ ಈ ಸಭೆ ನಡೆಸಲಾಗುತ್ತಿದೆ ಎಂದರು. ಆನೆಗಳ ಸಂತತಿ ನಿಯಂತ್ರಿಸಲು ಸಂತಾನಹರಣ ಪ್ರಕ್ರಿಯೆ ನಡೆಸಬೇಕೆಂಬ ಸಲಹೆ ಬಂದಿದೆ. ಈ ನಿಟ್ಟಿನಲ್ಲಿ ಭಾರತೀಯ ವಿಜ್ಞಾನ ಮಂದಿರಕ್ಕೆ ಜಾಗತಿಕವಾಗಿ ಆನೆಗಳ ಸಂತಾನ ನಿಯಂತ್ರಣಕ್ಕೆ ಕೈಗೊಂಡಿರುವ ಕ್ರಮಗಳ ಅಧ್ಯಯನ ನಡೆಸುವ ಹೊಣೆ ನೀಡಲಾಗಿದೆ. ಅಧ್ಯಯನ ವರದಿ ಬಂದ ಬಳಿಕ ಸುಪ್ರೀಂ ಕೋರ್ಟ್ ತೀರ್ಪು, ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ನಿಯಮಾವಳಿಗಳ ರೀತ್ಯ ಕ್ರಮ ವಹಿಸಲಾಗುವುದು ಎಂದರು. ಸಭೆಯಲ್ಲಿ ಸಂಸತ್ ಸದಸ್ಯ ಶ್ರೇಯಸ್ ಪಟೇಲ್, ಶಾಸಕರಾದ ರಾಜೇಗೌಡ, ಎಚ್ಕೆ ಸುರೇಶ್, ಸಿಮೆಂಟ್ ಮಂಜು, ಮಾಜಿ ಸಚಿವ ಬಿ ಶಿವರಾಂ, ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮೀನಾಕ್ಷಿ ನೇಗಿ ಮತ್ತಿತರರು ಉಪಸ್ಥಿತರಿದ್ದರು. H C N News, Belur.
ಸಾವು ಯಾವಾಗ ನಾನು ಅಧ್ಯಯನ ಮಾಡಿದ್ದೇನೆ. ರಾತ್ರಿ ಹೊತ್ತಾದ್ರೂ ಸಾವಾಗ್ತದೆ ಅಥವಾ ಬೆಳಿಗ್ಗೆ ಯಾರಾದ್ರೂ ಹೋಗಿ ಇವತ್ತು ಬಯ ಬಯಲು ಬಹಿರ್ದೆಸೆಗೆ ಹೋಗ್ತಾರೆ, ಅಂತ ಸಂದರ್ಭದಲ್ಲಿ ಆನೆ ತುಳಿತ ಆಗ್ತದೆ, ಆನೆ ಅಟ್ಯಾಕ್ ಆಗ್ತದೆ. ಅಥವಾ ಯಾರಾದ್ರೂ ಹೋಗಿ ಕಾವಲು ಬೆಳೆಗಳಿಗೆ ನಷ್ಟ ಆಗಬಾರ್ದು ಅಂತ ಹೇಳಿ ಕೂಲಿ ಕಾರ್ಮಿಕರು ಹೋಗ್ತಾರೆ, ಅಂತ ಸಮಯದಲ್ಲಿ ದಾಳಿ ಆಗ್ತದೆ. ಹೀಗಾಗಿ ಅಲ್ಲಿ ಎಲ್ಲೆಲ್ಲ ಹೈಮಾಸ್ ಬೇಕಾಗಿದೆ. ಇವತ್ತು ಬಯಲು ಶೌಚಾಲಯ ಪದ್ಧತಿ ನಿರ್ಮೂಲನೆ ಮಾಡುವಂಥದ್ದಕ್ಕೆ ಇವತ್ತು ಜಿಲ್ಲಾಡಳಿತ ಕ್ರಮ ವಹಿಸಬೇಕಾಗ್ತದೆ. ಇವತ್ತು ಏನು ರಸ್ತೆ ಬದಿ ಇಕ್ಕೆಲಗಳಲ್ಲಿರುವಂತಹ ಪೊದೆ ಪಿ ಆರ್ ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿ.
ತಾವು ಇದು ಮಾಡ್ತಿರೋ ತಾವು ಪ್ರಭಾವಿ ಸಚಿವರಿದ್ರ ಘೋಷಣೆಯನ್ನ ಮಾಡಿ ರೈತ ನೆಟ್ಟುಸಿರಿನಿಂದ ನೆಮ್ಮದಿಯಾಗಿ ಮನೆಗೆ ಹೋಗ್ತಕ್ಕಂಥದ್ದಕ್ಕೆ ತಾವು ಮಾಡಬೇಕು ಅಂತಕ್ಕಂಥ ಕಳಕಳಿಯಿಂದ ತಾವು ನಿಮ್ಮಲ್ಲಿ ಮನವಿಯನ್ನ ಮಾಡ್ತಾರೆ. ಯಾಕೆಂತಂದ್ರೆ ಮನವಿಗಾದರೂ ಸ್ಪಂದಿಸ್ತೀರ, ಮನವಿಗೆ ಯಾವುದಕ್ಕೆ ಮನುಷ್ಯ ಸ್ಪಂದಿಸ್ತಿಲ್ಲ ಅಂದ್ರೆ ಕಟ್ಟ ಕಡೆಯದಾಗಿ ನಾವು ಮನವಿಯನ್ನು ನಿಮಗೆ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ. ದಯವಿಟ್ಟು, ಯಾಕೆಂದ್ರೆ ನೀವು ಹೇಳ್ಬೋದು ಈ ರೀತಿಯ ಸಮಸ್ಯೆ ಇದೆ ಅಂತಕ್ಕಂಥದ್ದನ್ನು ನಿಮ್ಮ ಕ್ಯಾಬಿನೆಟಲ್ಲಿ ಚರ್ಚೆ ಮಾಡ್ಬೋದು, ಸದನದಲ್ಲಿ ಚರ್ಚೆ ಮಾಡ್ಬೋದು, ಇದಕ್ಕೆ ಕಾರ್ಯರೂಪಕ್ಕೆ ತರ್ತಕ್ಕಂಥ ಕೆಲಸವನ್ನ ನೀವು ಮಾಡಿ. ಆಮೇಲೆ ತಮ್ಮ ಅಧಿಕಾರಿಗಳು ಆನೆ ಬರ್ತಾ ಇರುತ್ತೆ, ರೈತರುಗಳು ಆನೆ ಬಂತು ಆನೆ ಬಂತು ಅಂದಾಗ ಅವಾಗ ಎದ್ಬಿಟ್ಟು ಬರ್ತಾರೆ ಸರ್.
ಬಂದು ಶಿಫ್ಟ್ ಆಗಿದೆ. ಹಾಗಾಗಿ ನಮಗೆ ನಾವು ಚಾಲೆಂಜಸ್ ಎದುರಿಸ್ತಾ ಇರೋದೇ ಈ ಆನೆ ಅರಹಳ್ಳಿ ಮತ್ತು ಬಿಕ್ಕೋಡ್ ಭಾಗದಲ್ಲಿ. ಹಾಗಾಗಿ ಅಲ್ಲಿಗೆ ಆದಷ್ಟು ಈ ಏನು ಅರಣ್ಯ ಸಚಿವರು ಮನವಿ ಅಂತಂದ್ರೆ ಆದಷ್ಟು ಗಾರ್ಡ್ಸ್ಗಳನ್ನ ಹೆಚ್ಚುವರಿ ಮಾಡಲಿ. ಅದು ಪರ್ಮನೆಂಟ್ ಗಾರ್ಡ್ಸ್ ಆಗಿರ್ಬೋದು, ಇಲ್ಲ ಔಟ್ ಝೋನ್ ಗಾರ್ಡ್ಸ್ ಆಗಿರ್ಬೋದು, ಅದು ಇನ್ನೂ ಯಾವ ಗ್ರಾಮಕ್ಕೂ ನಾವು ಅತಿ ಹೆಚ್ಚು ಗಾರ್ಡ್ಗಳನ್ನ ನಮಗೆ ಜಾಸ್ತಿ ಕೊಡಿ ಅಂತ ಕೇಳ್ತಾರೆ. ಅದನ್ನು ಸಹ ನಾನು ಮನವಿಯನ್ನ ಕಾಂಪನ್ಸೇಷನ್ ಅದ್ಭುತವಾಗಿ ಮಾತಾಡಿದ್ರು ನಮ್ಮ ಶಾಸಕರು ಸಹ ಮಾತಾಡಿದ್ರು ಮತ್ತೆ ಎಲ್ಲ ಪ್ರಗತಿಪರರು ಮಾತಾಡಿದ್ರು.
ಹಾಸನ ನಗರದ ಅಂಬೇಡ್ಕರ್ ಭವನದಲ್ಲಿ ಬಿಎಸ್ಎಸ್ ಸಂಸ್ಥೆಯಿಂದ ಹಮ್ಮಿಕೊಳ್ಳಲಾಗಿದ್ದ ಸಮಾಜಮುಖಿ ಕೆಲಸಗಳಲ್ಲಿ ಒಂದಾದ ವಿದ್ಯಾರ್ಥಿ ವೇತನ ವಿತರಣಾ ಕಾರ್ಯಕ್ರಮದಲ್ಲಿ ಪಿಎಸ್ಐ ಆನಂದ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ವಿದ್ಯಾರ್ಥಿ ವೇತನ ವಿತರಿಸಿದರು. ನಂತರ ಮಾತನಾಡಿದ ಅವರು, ಇಂದಿನ ಯುವಜನತೆ ಮೊಬೈಲ್ ಬಳಸೋದ್ರಿಂದ ಆಗುವ ಅನಾನುಕೂಲಗಳು ಮತ್ತು ಯುವಜನತೆ ಅದನ್ನು ಒಳ್ಳೆಯ ಉದ್ದೇಶಕ್ಕಾಗಿ ಬಳಸಿಕೊಳ್ಳಬೇಕೆಂದು ಸಲಹೆ ನೀಡಿದರು. ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದೋದ್ರ ಮೂಲಕ ತಮ್ಮ ಗುರಿ ಸಾಧಿಸಲು ಸಾಧ್ಯವಿದೆ. ಪೋಷಕರು ಮಕ್ಕಳ ನಡವಳಿಕೆ ಮೇಲೆ ನಿಗಾ ವಹಿಸುವ ಅವಶ್ಯಕತೆ ಇದೆ ಎಂದು ಕಿವಿಮಾತು ಹೇಳಿದರು. ಇತ್ತೀಚೆಗೆ ನಡೆಯುತ್ತಿರುವ ಸೈಬರ್ ಕ್ರೈಂಗಳ ಬಗ್ಗೆ ಯುವಜನತೆಗೆ ತಿಳಿಸಿದರು. ಗುರಿ ಸಾಧಿಸಲು ಕಾರಣಗಳು ನೆಪವಾಗಬಾರದು. ಗುರಿಯನ್ನ ಬೆನ್ನತ್ತಿ ಗುರಿ ಮುಟ್ಟುವ ಕಡೆ ಗಮನ ಹರಿಸಿದ್ರೆ ಯಶಸ್ಸು ತಾನಾಗೆ ದೊರೆಯುತ್ತದೆ ಎಂದರು. ಮತ್ತೊಬ್ಬ ಅತಿಥಿಗಳಾದ B S S micro finance limited C E O S Panchakshari ಈ ಕಾರ್ಯಕ್ರಮದಲ್ಲಿ ಮಾತನಾಡಿ, ಮಹಿಳೆಯರು ಅವಶ್ಯಕತೆಗೆ ತಕ್ಕಷ್ಟು ಸಾಲ ಪಡೆದು ಮರುಪಾವತಿ ಶಿಸ್ತನ್ನ ಕಾಪಾಡಿಕೊಳ್ಳಬೇಕು ಮತ್ತು ಬಿಎಸ್ಎಸ್ ಮೈಕ್ರೋ ಫೈನಾನ್ಸ್ ಕೇವಲ ಸಾಲ ಸೌಲಭ್ಯ ಮಾತ್ರವಲ್ಲದೆ ಸಂಸ್ಥೆಯು ಎಲ್ಲಾ ಕಡೆಗೂ ಸಮಾಜಮುಖಿ ಕಾರ್ಯಗಳಾದ ಶಾಲಾ ಅಭಿವೃದ್ಧಿ ಕಾರ್ಯಕ್ರಮಗಳು, ಪ್ರವಾಹ ಪರಿಸ್ಥಿತಿಗಳು, ಬರಗಾಲ ಪರಿಸ್ಥಿತಿಗಳಲ್ಲಿ ಮತ್ತು ಸರ್ಕಾರಿ ಶಾಲೆಗಳಿಗೆ ಕಾಂಪೌಂಡ್ ವ್ಯವಸ್ಥೆ, ಪೀಠೋಪಕರಣಗಳ ವ್ಯವಸ್ಥೆ, ಆಧುನಿಕ ಶಿಕ್ಷಣ ನೀಡಲು ಕಂಪ್ಯೂಟರ್ ಒದಗಿಸುವುದು ಸೇರಿದಂತೆ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ C O O S Panchakshari, C S R chief manager Pandit Gangadhar Patil, head H P Jagadish, D M Prasanna, Prashanth Kumar, Ramesh Kumar ಇತರರು ಭಾಗವಹಿಸಿದರು. H C N News Hassan.
Minimum sixty percent ತಗೊಂಡಿರ್ಬೇಕು, ಮತ್ತೆ ಸರ್ಕಾರಿ ಶಾಲೆಯಲ್ಲಿ ಮಾತ್ರ ಓದೋರಾಗಿರ್ಬೇಕು. ಯಾಕಂದ್ರೆ ನಾವೆಲ್ಲರೂ ಸರ್ಕಾರಿ ಶಾಲೆಯಲ್ಲಿ ಓದ್ ಬಂದಿದ್ದೀವಿ. ಸರ್ಕಾರಿ ಶಾಲೆಯಲ್ಲಿ ಓದೋರು ಯಾವ್ದಕ್ಕೂ ಕಡಿಮೆ ಇಲ್ಲ ಅನ್ನೋದನ್ನ ತೋರಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ. ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳಿಗೆ ಫೆಸಿಲಿಟಿ ಕಡಿಮೆ. ಸರ್ಕಾರಿ ಶಾಲೆಯಲ್ಲಿ ಓದೋ ಎಲ್ಲ ಮಕ್ಕಳುಗಳು ಕೂಡ ನಿರಂತರವಾಗಿ ಉತ್ತೇಜನದಿಂದ ಉನ್ನತ ವಿದ್ಯಾಭ್ಯಾಸ ತೆರಳಬೇಕು. ಉನ್ನತ ವಿದ್ಯಾಭ್ಯಾಸ ಮಾಡೋದ್ರ ಮೂಲಕ ಪ್ರತಿಯೊಬ್ಬರು ಕೂಡ ನಮ್ಮ ಆನಂದ್ ಸರ್ ಅಧಿಕಾರಿಗಳು ಆಗೋ ತರ ಪ್ರತಿಯೊಬ್ಬರು ಕೂಡ ಅಧಿಕಾರಿಗಳು ಆಗ್ಬೇಕು ಅನ್ನೋದು ನಮ್ಮ ಧ್ಯೇಯ ಇದೇ.
ಮನೆಯಲ್ಲಿ ಯಾರೂ ಇಲ್ಲದಿರುವುದನ್ನು ಗಮನಿಸಿರುವ ಚೋರರು ಸುಮಾರು ಆರೂವರೆ ಲಕ್ಷ ಮೌಲ್ಯದ ಚಿನ್ನಾಭರಣ ಮತ್ತು ಒಂದು ಲಕ್ಷ ನಗದು ದೋಚಿ ಕಳ್ಳರು ಪರಾರಿಯಾಗಿರುವ ಘಟನೆ ಆಲೂರು ತಾಲೂಕಿನ ಚಿಕ್ಕಕಣಗಾಲು ಗ್ರಾಮದಲ್ಲಿ ಸೋಮವಾರ ಮಧ್ಯಾಹ್ನ ನಡೆದಿದೆ. ಗ್ರಾಮದ ನಾಗೇಶ್ ಹಾಗೂ ಶಿವಮ್ಮ ದಂಪತಿಗೆ ಸೇರಿದ ಮನೆಯಲ್ಲಿ ಕಳ್ಳತನ ನಡೆದಿದ್ದು, ಎಂದಿನಂತೆ ಪತಿ ಪತ್ನಿ ಕೆಲಸಕ್ಕೆ ತೆರಳಿದ್ದ ವೇಳೆ ಇದನ್ನು ಗಮನಿಸಿರುವ ಕಳ್ಳರು ಅವರ ಮನೆಯ ಬೀಗದ ಕೀ ಇಟ್ಟಿರೋದನ್ನು ಗಮನಿಸಿ ಒಳನುಗ್ಗಿದ್ದಾರೆ. ಕಬ್ಬಿಣದ ಸಲಾಕೆಗಳನ್ನು ಬಳಸಿ ಮನೆಯೊಳಗಿನ ಬೀರು ಒಡೆದು ಅದರಲ್ಲಿಟ್ಟಿದ್ದ ಚಿನ್ನಾಭರಣ ಮತ್ತು ನಗದು ದೋಚಿ ಕಳ್ಳರು ಎಸ್ಕೇಪ್ ಆಗಿದ್ದಾರೆ. ತಮ್ಮ ಕೆಲಸ ಮುಗಿಸಿ ಸಂಜೆ ಮನೆಗೆ ಬಂದ ಮಾಲೀಕರಿಗೆ ಶಾಕ್ ಆಗಿದ್ದು, ಕಷ್ಟಪಟ್ಟು ದುಡಿದು ಸಂಪಾದಿಸಿದ ಹಣ ಮತ್ತು ಒಡವೆಗಳನ್ನು ಕಳೆದುಕೊಂಡು ಕುಟುಂಬ ಕಂಗಾಲಾಗಿದೆ. ಈ ಕುರಿತು ಆಲೂರು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ಸ್ಥಳ ಪರಿಶೀಲನೆ ನಡೆಸಿ ಆರೋಪಿಗಳ ಬಂಧನಕ್ಕೆ ಬಲೆ ಬೀಸಿದ್ದಾರೆ. H C N News Alur. H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ ಇಪ್ಪತ್ತೆಂಟು ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ, ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಆಲೂರು ತಾಲೂಕಿನ ಹಂಚೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಮಂಜೇಗೌಡ ಮತ್ತು ಉಪಾಧ್ಯಕ್ಷರಾಗಿ ಯೋಗೇಶ್ವರಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಆಲೂರು ತಾಲೂಕಿನ ಹಂಚೂರು ಗ್ರಾಮದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಮಂಜೇಗೌಡ ಮಾತನಾಡಿ, ಅವಿರೋಧವಾಗಿ ಆಯ್ಕೆ ಮಾಡಿದ ಎಲ್ಲಾ ಸದಸ್ಯರು ಮತ್ತು ನಿರ್ದೇಶಕರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಯಾವುದೇ ರಾಜಕೀಯ ಮಾಡದೆ ಮೂವತ್ತು ವರ್ಷಗಳಿಂದಲೂ ಕೂಡ ಈ ಸಂಸ್ಥೆ ಪಕ್ಷಾತೀತವಾಗಿ ನಡೆದುಕೊಂಡು ಬಂದಿದೆ. ಹಾಸನ ಜಿಲ್ಲಾ ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕಬ್ಬಿನಹಳ್ಳಿ ಜಗದೀಶ್ ಮತ್ತು ಕೆಎಸ್ ಮಂಜೇಗೌಡರ ಸಹಕಾರದಿಂದ ಮತ್ತು ಸಂಘದ ಎಲ್ಲಾ ನಿರ್ದೇಶಕರ ಸಹಕಾರದಿಂದ ಅಧ್ಯಕ್ಷನಾಗಲು ಸಾಧ್ಯವಾಯಿತು. ಮುಂದಿನ ದಿನಗಳಲ್ಲಿ ಎಲ್ಲರ ಸಹಕಾರ ಪಡೆದು ಸಂಘದಿಂದ ಬರುವ ಸವಲತ್ತುಗಳನ್ನು ರೈತರು ಮತ್ತು ಸಾರ್ವಜನಿಕರಿಗೆ ನೀಡಲು ಪ್ರಾಮಾಣಿಕವಾಗಿ ಸಂಘದ ಏಳಿಗೆಗೆ ಶ್ರಮಿಸುವುದಾಗಿ ತಿಳಿಸಿದರು.
ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕಬ್ಬಿನಹಳ್ಳಿ ಜಗದೀಶ್ ಮಾತನಾಡಿ, ಸಣ್ಣ ರೈತರಿಗೆ ಸಹಕಾರ ಸಂಘಗಳು ಅತ್ಯಂತ ಉಪಯುಕ್ತ ಕೇಂದ್ರಗಳಾಗಿವೆ. ಸಹಕಾರ ಸಂಘದಿಂದ ಶೂನ್ಯ ಬಡ್ಡಿದರದಲ್ಲಿ ಸಾಲ ವಿತರಣೆ ಸೇರಿದಂತೆ ಹಲವು ಯೋಜನೆಗಳಿದ್ದು ರೈತರು ಅವುಗಳನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು. ನೂತನ ನಿರ್ದೇಶಕರು ಸಂಘವನ್ನ ಒಗ್ಗಟ್ಟಿನಿಂದ ಅಭಿವೃದ್ಧಿಪಡಿಸಿ ರೈತರ ಸಮಸ್ಯೆಗಳಿಗೆ ಸಕಾಲದಲ್ಲಿ ಸ್ಪಂದಿಸಿ ಕೆಲಸ ಮಾಡಬೇಕು ಎಂದರು. ಕೆಎಸ್ ಮಂಜೇಗೌಡ ಮಾತನಾಡಿ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ಸಹಕಾರಿಗಳ ಸಹಕಾರದಿಂದ ರೈತರಿಗೆ ಅನುಕೂಲವಾಗುತ್ತಿದೆ. ಕುಮಾರಸ್ವಾಮಿ ಹಾಗೂ ರೇವಣ್ಣ ಅಧಿಕಾರ ಅವಧಿಯಲ್ಲಿ ಸುಮಾರು ಎಂಬತ್ತು ಕೋಟಿ ಹಣವನ್ನ ರೈತರ ಸಾಲಮನ್ನಾ ಮಾಡಿದ್ರು. ಅವರನ್ನ ಇಲ್ಲಿ ನೆನಪಿಸಿಕೊಳ್ಳಬೇಕಾಗುತ್ತದೆ. ಬೇಸರದ ವಿಷಯವೆಂದರೆ ಪ್ರಾಥಮಿಕ ಕೃಷಿ ಪತ್ತಿನ ಸಂಘದ ಕಟ್ಟಡ ಹಳೆಯದಾಗಿದ್ದು ನೂತನ ಕಟ್ಟಡ ನಿರ್ಮಾಣಕ್ಕೆ ನಾವು ಪ್ರಯತ್ನ ಮಾಡುತ್ತೇವೆ. ಇಲ್ಲಿ ಜಾಗದ ಸಮಸ್ಯೆ ಇದ್ದು ಗ್ರಾಮಸ್ಥರ ಒಪ್ಪಿಗೆ ಪಡೆದು ಸರ್ಕಾರದ ವತಿಯಿಂದ ಹಾಗೂ ಸಂಘದ ನಾಮನಿರ್ದೇಶಕರ ಎಲ್ಲರ ಸಹಕಾರ ಪಡೆದು ನೂತನ ಕಟ್ಟಡ ನಿರ್ಮಾಣ ಮಾಡಲು ಜಾಗ ಗುರುತಿಸಲಾಗುವುದೆಂದು ತಿಳಿಸಿದರು. H C N News Aluru.
ಚುನಾವಣೆ ನಡೆದು ಅಧ್ಯಕ್ಷರ ಚುನಾವಣೆ ಕೂಡ ಇವತ್ತು ನಡೆದಿದೆ. ಎಲ್ಲ ಸದಸ್ಯರುಗಳು ಅವಿರೋಧವಾಗಿ ಮಂಜೇಗೌಡರನ್ನ ಅಧ್ಯಕ್ಷರು ಮಾಡಿದ್ದಾರೆ, ಯೋಗೇಶ್ವರರು ಉಪಾಧ್ಯಕ್ಷರು ಮಾಡಿದ್ದಾರೆ. ಎಲ್ಲರ ಸಹಕಾರನೂ ಇದೆ. ಮತ್ತು ನಿಮ್ಮ ಎಲ್ಲ ಹಿರಿಯ ಸಹಕಾರಿಗಳು ಕೂಡ ಈ ಏನು ಈ ಸೊಸೈಟಿ ವ್ಯಾಪ್ತಿಗೆ ಸೇರಿದ ಎಲ್ಲ ಹಿರಿಯ ಸಹಕಾರಿಗಳು ಕೂಡ ನಿಮ್ದೆಲ್ಲ ಸಹಕಾರ ಇದೆ.
ಇತ್ತೀಚಿನ ದಿನಗಳಲ್ಲಿ ಸಹಕಾರ ಕ್ಷೇತ್ರ ಅಗಾಧವಾಗಿ ಬೆಳೀತಾ ಇರೋದು ಗ್ರಾಮೀಣ ಭಾಗದ ರೈತರಿಗೆ ಮತ್ತೋರ್ವರಿಗೆ ಇದರಿಂದ ಸಾಕಷ್ಟು ಅನುಕೂಲ ಆಗ್ತಿರೋದ್ರಿಂದ ಸಹಕಾರ ಕ್ಷೇತ್ರದಲ್ಲಿ ಸಾರ್ವಜನಿಕರಿಗೂ ಕೂಡ ಆಸಕ್ತಿ ಜಾಸ್ತಿಯಾಗಿ ಸಹಕಾರ ಕ್ಷೇತ್ರ ಬೆಳಿಬೇಕು, ಸಹಕಾರ ಕ್ಷೇತ್ರದ ಸವಲತ್ತುಗಳು ನಮಗೆ ತಲುಪಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಅಂಚೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಏನು ನಡೀತು.
ಬೇಲೂರು ತಾಲೂಕಿನ ಹಳೆಬೀಡು ಹೋಬಳಿ ಐದಳಕಾವಲು ಸರ್ವೆ ನಂಬರ್ ಒಂದರ ಎರಡ್ ಸಾವಿರದ ಆರುನೂರ ಎಂಬತ್ತು ಎಕರೆ ರೈತರು ಅನಾದಿ ಕಾಲದಿಂದ ಉಳುಮೆ ಮಾಡಿಕೊಂಡು ಬದುಕು ಸಾಗಿಸುತ್ತಿರುವ ರೈತರನ್ನ ಒಕ್ಕಲೆಬ್ಬಿಸುವ ಹುನ್ನಾರವನ್ನ ಅರಣ್ಯ ಇಲಾಖೆ ಮಾಡುತ್ತಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ರಾಷ್ಟ್ರೀಯ ಸಂಚಾಲಕ ಕನಕಂಚನಹಳ್ಳಿ ಪ್ರಸನ್ನಕುಮಾರ್ ಹೇಳಿದರು. ಬೇಲೂರಿನಲ್ಲಿ ಮಾತನಾಡಿದ ಅವರು, ಇದಕ್ಕೆ ಕಂದಾಯ ಇಲಾಖೆ ಕುಮ್ಮಕ್ಕು ನೀಡುತ್ತಿರುವುದು ನಿಜಕ್ಕೂ ಶೋಚನೀಯ. ಈ ಬಗ್ಗೆ ಮುಂದಿನ ದಿನದಂದು ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದರು. ಐದಳಕಾವಲು ಸರ್ವೆ ನಂಬರ್ ಒಂದರ ಎರಡ್ ಸಾವಿರದ ಆರುನೂರ ಎಂಬತ್ತು ಎಕರೆ ಭೂಮಿಯನ್ನ ಉಳಿಸುವ ನಿಟ್ಟಿನಲ್ಲಿ ಕಳೆದ ಐದಾರು ವರ್ಷದಿಂದ ನಿರಂತರ ಹೋರಾಟ ರೂಪಿಸುತ್ತಾ ಬಂದಿದೆ. ಈ ಬಗ್ಗೆ ನಾವುಗಳು ಬೆಂಗಳೂರಿಗೆ ನಾಲ್ಕು ಬಾರಿ ಪಾದಯಾತ್ರೆ ಮತ್ತು ಬೇಲೂರು ಸಕಲೇಶಪುರಕ್ಕೆ ಮೂರು ಬಾರಿ ಪಾದಯಾತ್ರೆ ನಡೆಸಿ ಸಂಬಂಧಿಸಿದ ಅಧಿಕಾರಿಗಳಿಗೆ ಮನವರಿಕೆ ಮಾಡಿದರೂ ಕೂಡ ಸ್ಥಳೀಯ ಮಟ್ಟದ ಅಧಿಕಾರಿಗಳು ನಮ್ಮ ಹೋರಾಟಕ್ಕೆ ಯಾವುದೇ ಬೆಲೆ ನೀಡುತ್ತಿಲ್ಲ. ಪಹಣಿಯಲ್ಲಿ ಸರ್ಕಾರಿ ಭೂಮಿ ಎಂದು ನಮೂದೆ ಮಾಡಿದ್ರೂ ಕೂಡ ಅರಣ್ಯಾಧಿಕಾರಿಗಳು ಮಾತ್ರ ಈ ಭೂಮಿ ನಮಗೆ ಸೇರಿದೆ ಎಂದು ಹೇಳೋದು ಎಷ್ಟರ ಮಟ್ಟಿಗೆ ಸರಿ? ಕಳೆದ ನಾಲ್ಕು ದಶಕದಿಂದ ಇದೇ ಭೂಮಿಯಲ್ಲಿ ಉಳುಮೆ ಮಾಡಿಕೊಂಡು ಜೀವನ ಸಾಗಿಸುವ ಕುಟುಂಬಗಳನ್ನ ಬೀದಿಗೆ ತಳ್ಳಿದೆ. ಸುಮಾರು ಸಾವಿರಕ್ಕೂ ಅಧಿಕ ರೈತರು ತಮ್ಮ ಮನೆ, ಭೂಮಿ, ದನಕರುಗಳನ್ನ ತೊರೆದು ಹೋರಾಟಕ್ಕಿಳಿದಿದ್ದಾರೆ. ಅವರಿಗೆ ನಷ್ಟ ತುಂಬುವವರು ಯಾರೆಂದು ಪ್ರಶ್ನಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳಾದ ಕಾರ್ಯದರ್ಶಿ ಏಜಾಜ್ ಪಾಷಾ, ಮಹಿಳಾಧ್ಯಕ್ಷೆ ನಂಜಮ್ಮ, ರೈತ ಮುಖಂಡ ಅಬ್ದುಲ್ ಕುಜ್ಜೆ ಇನ್ನು ಮುಂತಾದವರು ಹಾಜರಿದ್ದರು.
H C N News, Belur.
ಅರಣ್ಯ ಇಲಾಖೆಯವರು ಏನು ಮಾಡಿದ್ರು, ಏಕಾಏಕಿ ಗೊತ್ತಿಲ್ಲದಂಗೆ ಮತ್ತೆ ಬಂದು ಆ ಕಾರ್ಯಕ್ರಮ ಆದ ನಂತರದಲ್ಲಿ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಜೆ ಸಿ ಬಿ ತಗೊಂಬಂದು ಟ್ರೆಂಚನ್ನು ಹೊಡಿತಾ ಇದ್ರು. ಆವಾಗ ನನಗೆ ಗೊತ್ತಾಯಿತು. ಆ ಕೂಡಲೇ ನಾನು ಆ ಸ್ಥಳಕ್ಕೆ ಹೋಗಿ ಆ ಟ್ರೆಂಚನ್ನು ಹೊಡಿತಿದ್ದನ್ನು ನಾನು ನಿಲ್ಲಿಸಿ ಮತ್ತೆ ನಾನು ಈಗ ಈಗಾಗಲೇ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಆದೇಶ ಕೊಟ್ಟಿದ್ದಾರೆ. ಏನಂತ ಕೊಟ್ಟಿದ್ದಾರೆ, ರೈತರು ಜಮೀನಿಗೆ ಅರಣ್ಯ ಇಲಾಖೆ ಬರಬಾರ್ದು ಅಂತ ಹೇಳಿ. ಆದರೆ ನಿಮಗೆ ಕಂದಾಯ ಇಲಾಖೆ ಹೇಳಿತ್ತು, ನೀವು ಹೆಂಗೆ ಬಂದ್ರಿ ಅಂತ ಹೇಳಿ ಮತ್ತೆ ವಾಪಸ್ ಕಳಿಸಾಯಿತು. ಕಳಿಸಾದ ನಂತರಕ್ಕೆ ಮತ್ತೆ ನಾನು ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೊಂದರಂದು ಮಧ್ಯರಾತ್ರಿ ಒಂಬತ್ತು ಗಂಟೆ ಸಮಯದಲ್ಲಿ ಮತ್ತೆ ಬೇಲೂರಿಂದ ಲಾರಿ ಒಂದು ಲಾರಿ ಸುಸಿನ ತಂದಿದ್ರು, ಇಳಿಸಿ ಸುಸಿನ ಹಾಕಬೇಕು ಅಂತ. ಆವಾಗ ರಾತ್ರಿ ವೇಳೆಯಲ್ಲೇ ಗೊತ್ತಾಯಿತು. ಗೊತ್ತಾದ ಸಂದರ್ಭದಲ್ಲಿ ನಾನು ಮತ್ತೆ ಆ ಸ್ಥಳಕ್ಕೆ ಹೋಗಿ.
H C N ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ ಎಚ್ಸಿಎನ್ ನ್ಯೂಸ್ಗೆ ಸ್ವಾಗತ. ಕಾಡೆಲ್ಲ ನಾಶವಾಗಿ ಬಂಗಲೆಗಳು ಉದಯವಾಗಿ ಆಹಾರ ಅರಸಿ ಬಂದ ಕಾಡಾನೆಗಳ ತಪ್ಪೇನಿದೆ ಎಂಬ ಸಾರಾಂಶ ಭರಿತ ಹಾಡಿಗೆ ನೃತ್ಯ ಮಾಡುವ ಮೂಲಕ ಬೇಲೂರು ತಾಲೂಕಿನಲ್ಲಿ ಕಾಡಾನೆ ಮಾನವ ಸಂಘರ್ಷ, ಸಂಧಾನ ಮತ್ತು ಸಹಬಾಳ್ವೆ ಕುರಿತು ಬೀದಿ ನಾಟಕ ಆಯೋಜಿಸಲಾಗಿತ್ತು. ಕಾಡಾನೆ ಮಾನವ ಸಂಘರ್ಷ ಹೆಚ್ಚಳವಾಗಿರುವ ತಾಲೂಕಿನ ಅರೆಹಳ್ಳಿ, ಬಿಕ್ಕೋಡು ಹಾಗೂ ಚಿಕ್ಕನಹಳ್ಳಿ ಭಾಗದ ಸುತ್ತಮುತ್ತಲಿನ ಕೂಲಿ ಕಾರ್ಮಿಕ, ಕೃಷಿ ವರ್ಗ ಮತ್ತು ಸಾರ್ವಜನಿಕರಲ್ಲಿ ಅರಿವು ಮೂಡಿಸುವ ಉದ್ದೇಶದಿಂದ ನೇಚರ್ ಕನ್ವೆನ್ಷನ್ ಫೌಂಡೇಶನ್ ಮೈಸೂರು ಹಾಗೂ ಅರಣ್ಯ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಬೀದಿ ನಾಟಕವನ್ನು ಮೈಸೂರಿನ ಪೃಥ್ವಿ ಟ್ರಸ್ಟ್ ತಂಡದವರು ನೆರವೇರಿಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಈ ಹಿಂದೆ ನಮ್ಮ ಸುತ್ತಮುತ್ತಲಿನಲ್ಲಿದ್ದ ಬೆಟ್ಟ ಗುಡ್ಡ ಹಳ್ಳ ಕೊಳ್ಳ ಮಾಯವಾಗಿ ಬಂಗಲೆಗಳು ಉದಯವಾಗಿರುವ ಕಾರಣ ಕಾಡಿನಿಂದ ನಾಡಿಗೆ ಮೇವನ್ನ ನೀರನ್ನ ಅರಸಿ ಕಾಡಾನೆಗಳು ಹೆಚ್ಚಾಗಿ ಪ್ರತ್ಯಕ್ಷವಾಗುತ್ತಿದೆ. ಇದರಲ್ಲಿ ತಪ್ಪು ಯಾರದು? ಒಂದು ವೇಳೆ ಗ್ರಾಮದ ಮನೆಯಂಗಳಕ್ಕೆ, ರಸ್ತೆ ಮಧ್ಯೆ, ಜಮೀನಿನ ಸುತ್ತಮುತ್ತ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಕಾಡಾನೆಗಳು ಮುಖಾಮುಖಿಯಾದಾಗ ನಾವುಗಳು ವಹಿಸಬೇಕಾದ ಮುಂಜಾಗ್ರತೆ ಕ್ರಮಗಳೇನು? ಕಾಡಾನೆಗಳು ಬೀಡು ಬಿಟ್ಟಿರುವ ಸ್ಥಳದ ಬಗ್ಗೆ ಇಲಾಖೆಯು ವಿವಿಧ ಪ್ರಕಾರದ ಮೂಲಕ ಸಾರ್ವಜನಿಕರಿಗೆ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ ನಿರಂತರ ಮಾಹಿತಿ ರವಾನಿಸಿ ಯಾವ ರೀತಿಯಲ್ಲಿ ಜಾಗೃತಿಗೊಳಿಸುತ್ತಾರೆ ಎಂಬುದರ ಬಗ್ಗೆ, ಅದೇ ರೀತಿ ಎಲ್ಲರೂ ಅರಣ್ಯ ಇಲಾಖೆಯೊಂದಿಗೆ ಸಹಕರಿಸುತ್ತಾ ಇಲಾಖೆಯ ಮಾರ್ಗಸೂಚಿಗಳನ್ನು ಅನುಸರಿಸಿದರೆ ಹೇಗೆ ಸಂಘರ್ಷವನ್ನು ನಿಯಂತ್ರಿಸಿಕೊಳ್ಳಬಹುದು ಎಂಬುದರ ಬಗ್ಗೆ ಬೀದಿ ನಾಟಕದ ಮೂಲಕ ನೆರೆದಿದ್ದವರಲ್ಲಿ ಜಾಗೃತಿ ಮೂಡಿಸಲಾಯಿತು. ಒಂದೆಡೆ ಕಾಡಾನೆ ಮಾನವ ಸಂಘರ್ಷ ಹೆಚ್ಚಿದ್ದು ಸರ್ಕಾರದ ವಿರುದ್ಧ ನಿರಂತರ ಪ್ರತಿಭಟನೆ ನಡೆಸಿದ್ದಾದರೂ ಹಲವೆಡೆ ಸ್ಥಳೀಯ ಕೂಲಿ ಕಾರ್ಮಿಕರು, ಕೃಷಿಕರು, ವಾಹನ ಸವಾರರು ಸೇರಿದಂತೆ ವಯೋವೃದ್ಧರು ಸಹ ಇಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾತುರದಿಂದ ಬೀದಿ ನಾಟಕ ವೀಕ್ಷಿಸಿ ಉತ್ತಮ ಪ್ರತಿಕ್ರಿಯೆ ನೀಡುತ್ತಿರುವುದನ್ನು ಗಮನಿಸಿದರೆ ಇನ್ನಷ್ಟು ಇಂತಹ ಕಾರ್ಯಕ್ರಮಗಳನ್ನು ಪುನರಾವರ್ತಿಸುವ ಮೂಲಕ ಜನರಲ್ಲಿ ಅರಿವು ಹೆಚ್ಚಿಸಿದರೆ ಜಾಗೃತಿ ಹೊಂದುವುದಲ್ಲದೆ ಕಾಡಾನೆ ಮಾನವ ಸಂಘರ್ಷ ನಿಯಂತ್ರಣಕ್ಕೆ ತಾತ್ಕಾಲಿಕವಾಗಿ ತಕ್ಕಮಟ್ಟಿಗೆ ಕಡಿವಾಣ ಹಾಕಬಹುದೆಂದು ಕೆಲ ಜನಸಾಮಾನ್ಯರು ಅಭಿಪ್ರಾಯಪಟ್ಟಿದ್ದಾರೆ. ಕಾರ್ಯಕ್ರಮದಲ್ಲಿ ಎನ್ಸಿಎಫ್ನ ಯೋಜನಾ ಸಂಯೋಜಕ ನಿಸಾರ್, ಪೃಥ್ವಿ ಟ್ರಸ್ಟ್ನ ಯೋಗಾನಂದ, ಮಾದೇಶಸ್ವಾಮಿ, ಜಾಗೃತಿ ಕುಮಾರ್, ಅರಣ್ಯ ಇಲಾಖೆ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರು, ಕೂಲಿ ಕಾರ್ಮಿಕರು, ಗ್ರಾಮಸ್ಥರು ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ದರು. H C N news, Belur.
ಆಹಾರ ಹುಡುಕುತ್ತ ಬಂದವಣ್ಣ, ಆಹಾರ ಹುಡುಕುತ್ತ ಬಂದವಣ್ಣ, ಆಹಾರ ಹುಡುಕುತ್ತ ಬಂದವಣ್ಣ ಆನೆಗಳು, ಹುಡುಕುತ್ತ ಬಂದವಣ್ಣ ಆನೆಗಳು, ತಪ್ಪು ಯಾರದು ಎಂದು ತಿಳಿಯಿರಣ್ಣ, ತಪ್ಪು ಯಾರದು ಎಂದು ತಿಳಿಯಿರಣ್ಣ, ತಪ್ಪು ಯಾರದು ಎಂದು ತಿಳಿಯಿರಣ್ಣ. ಆನೆಗಳು ಊರೊಳಗೆ, ಆನೆಗಳು ನಾಡೊಳಗೆ, ಬರುತ್ತಿಹವು ಊರೊಳಗೆ, ಆನೆಗಳು ನಾಡೊಳಗೆ, ಬರುತ್ತಿಹವು ಏಕೆ ತಿಳಿಯಿರಣ್ಣ, ಬರುತ್ತಿಹವು ಏಕೆ ತಿಳಿಯಿರಣ್ಣ.
ಸಕಲೇಶಪುರದಲ್ಲಿ ನೂತನವಾಗಿ ನಾಡಪ್ರಭು ಕೆಂಪೇಗೌಡ ಸಮಿತಿಯನ್ನ ಸ್ಥಾಪಿಸುತ್ತಿರುವುದು ಒಬ್ಬ ವ್ಯಕ್ತಿ ಅಥವಾ ಒಂದು ಸಂಘದ ವಿರುದ್ಧವಲ್ಲ ಎಂದು ಹುರುಡಿ ವಿಕ್ರಮ್ ಹೇಳಿದರು. ಶನಿವಾರ ಸಂಜೆ ಪಟ್ಟಣದ ದುರ್ಗಾ ಇಂಟರ್ನ್ಯಾಷನಲ್ ಹೋಟೆಲ್ ಸಭಾಂಗಣದಲ್ಲಿ ನೂತನವಾಗಿ ಪ್ರಾರಂಭಗೊಂಡಿದ್ದ ನಾಡಪ್ರಭು ಕೆಂಪೇಗೌಡ ಸಮಿತಿ ವತಿಯಿಂದ ಸಮುದಾಯದ ಬಂಧುಗಳು ಸಭೆ ನಡೆಸಲಾಯಿತು. ನಾಡಪ್ರಭು ಕೆಂಪೇಗೌಡ ಸಮಿತಿ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದ ಹುರುಡಿ ವಿಕ್ರಮ್ ಅವರು ಮಾತನಾಡುತ್ತಾ, ಸಕಲೇಶಪುರ ಪಟ್ಟಣದಲ್ಲಿ ಅನಾವರಣಗೊಳಿಸಿದ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಯನ್ನ ಹಿಂದೂ ಸಂಪ್ರದಾಯದಂತೆ ವಿಗ್ರಹಕ್ಕೆ ಪೂಜೆ ಪುರಸ್ಕಾರಗಳನ್ನ ಮಾಡಿ ಜೀವ ಕಳೆಯನ್ನ ತುಂಬಿಲ್ಲ. ಪುತ್ತಳಿಯ ದಾನಿಗಳಾದ ಬಾಚಹಳ್ಳಿ ಪ್ರತಾಪ್ ಗೌಡ ಹಾಗೂ ಕಾರ್ಯಕ್ರಮದ ಕೆಲವು ದಾನಿಗಳನ್ನ ಈ ಸಂದರ್ಭದಲ್ಲಿ ಕಡೆಗಣನೆ ಮಾಡಿದ್ದು, ಜೊತೆಗೆ ಪ್ರತಿಮೆ ಅನಾವರಣದ ಸಂದರ್ಭದಲ್ಲಿ ಉಂಟಾದ ಲೋಪದೋಷಗಳನ್ನು ಸರಿಪಡಿಸಲು ನೂತನವಾಗಿ ಈ ಸಮಿತಿಯನ್ನ ಹುಟ್ಟುಹಾಕಿಕೊಂಡಿದ್ದೇವೆ ಎಂದು ಹುರುಡಿ ವಿಕ್ರಮ್ ಹೇಳಿದರು. ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಯನ್ನ ಸಕಲೇಶಪುರ ಪಟ್ಟಣದಲ್ಲಿ ಸ್ಥಾಪಿಸಲು ಮನಸ್ಸು ಮಾಡಿ ಪ್ರತಿಮೆಯ ದಾನಿಯಾಗಿ ಮುಂದೆ ಬಂದ ಬಾಚಹಳ್ಳಿ ಪ್ರತಾಪ್ ಗೌಡರನ್ನ ಪ್ರತಿಮೆಯ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಕಡೆಗಣನೆ ಮಾಡಿದ್ದು ಎಷ್ಟು ಸರಿಯೆಂದು ಪ್ರಶ್ನಿಸಿದರು. ಯಾವುದೇ ಒಂದು ಕೆಲಸವಾಗಬೇಕಾದರೆ ತಳಪಾಯ ಅತಿ ಮುಖ್ಯವಾಗಿರುತ್ತದೆ. ಆಗ ಮಾತ್ರ ನಾವು ಮನಸ್ಸಿಗೆ ಬಂದಂತಹ ದೊಡ್ಡ ದೊಡ್ಡ ಕಟ್ಟಡಗಳನ್ನು ಕಟ್ಟಬಹುದು. ನಾಡಪ್ರಭು ಕೆಂಪೇಗೌಡರ ಕಾರ್ಯಕ್ರಮಕ್ಕೆ ದಾನಿಗಳಾದ ಎಷ್ಟೋ ಜನರನ್ನ ಹೆಸರು ಹಾಕದೆ ಕಡೆಗಣನೆ ಮಾಡಿದ್ದಾರೆ. ಹೀಗಾಗಿ ಮೇ ತಿಂಗಳಲ್ಲಿ ಎಲ್ಲಾ ಸಮುದಾಯದ ಸ್ವಾಮೀಜಿಗಳನ್ನ ಕರೆಸಿ ಅತಿ ಹೆಚ್ಚು ಎಲ್ಲಾ ಸಮುದಾಯದವರ ಸಮ್ಮುಖದಲ್ಲಿ ಪ್ರತಿಮೆಗೆ ಕ್ಷೀರಾಭಿಷೇಕ ಮಾಡುವ ಮೂಲಕ ಉತ್ತಮ ಕಾರ್ಯಕ್ರಮ ಮಾಡಲಾಗುವುದು ಎಂದರು. ನಂತರ ಮಾತನಾಡಿದ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಹೊನ್ನೇಗೌಡ, ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಗೆ ಕ್ಷೀರಾಭಿಷೇಕವನ್ನ ಮೇ ಕೊನೆಯ ವಾರ ಅಥವಾ ಏಪ್ರಿಲ್ ಮೊದಲ ವಾರದಲ್ಲಿ ಹಮ್ಮಿಕೊಳ್ಳುವ ನಿಟ್ಟಿನಲ್ಲಿ ಸಭೆ ಕರೆದಿದ್ದು, ಎಲ್ಲಾ ನಿರ್ದೇಶಕರನ್ನ ಈ ಸಂದರ್ಭದಲ್ಲಿ ಆಯ್ಕೆ ಮಾಡಲಾಗುತ್ತಿದೆ ಎಂದರು. ಗೌರವಾಧ್ಯಕ್ಷ ರಾಮಚಂದ್ರಗೌಡ ಮಾತನಾಡುತ್ತಾ, ನೂತನವಾಗಿ ಹುಟ್ಟುಹಾಕಿರುವ ಈ ಸಮಿತಿಯು ಈ ಬಾರಿಯ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಗೆ ಕ್ಷೀರಾಭಿಷೇಕ ಮಾಡುವುದಲ್ಲದೆ ಪ್ರತಿ ವರ್ಷವೂ ಸಂಘದಿಂದ ಕೆಲಸ ಮಾಡಿಕೊಂಡು ಹೋಗಲಿದೆ ಎಂದರು.
ಕಾರ್ಯಕ್ರಮದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹಾಸನ ಜಿಲ್ಲಾ ಕಾರ್ಯದರ್ಶಿ ರಘುಪಾಳ್ಯ, ಕೆಂಪೇಗೌಡ ಯುವ ಸೇನೆ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷ ಉಮೇಶ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ನೆರೆದಿದ್ದ ಸದಸ್ಯರು ಮತ್ತು ಬಾಚಿಹಳ್ಳಿ ಪ್ರತಾಪ್ ಗೌಡರ ಅಭಿಮಾನಿಗಳಿಂದ ಕಾರ್ಯಕ್ರಮ ನಡೆಸುವ ಬಗ್ಗೆ ಸಲಹೆ ಸೂಚನೆಗಳನ್ನು ತೆಗೆದುಕೊಳ್ಳಲಾಯಿತು. ವೇದಿಕೆಯಲ್ಲಿ ನಾಡಪ್ರಭು ಕೆಂಪೇಗೌಡ ಸಮಿತಿ ಕಾರ್ಯದರ್ಶಿ ಕಿರಹಳ್ಳಿ ಶಿವಕುಮಾರ್, ನಿರ್ದೇಶಕರಾದ ಗೊದ್ದು ಲೋಕೇಶ್, ಬಿರಡಹಳ್ಳಿ ಮೋಹನ್, ಹೆತ್ತೂರು ಮಂಜಣ್ಣ, ಹೊಂಗಡಹಳ್ಳ ನಿಶಾಂತ್, ಅಡ್ರಹಳ್ಳಿ ಪುನೀತ್, ದೇವಾಲದಕೆರೆ ಲೋಕೇಶ್, ಹೆಗ್ಗಾವೆ ಪುಟ್ಟಸ್ವಾಮಿಗೌಡ, ಲೋಕೇಶ್ ಹಾನ್ಬಾಳ್, ಶಶಿಧರ್ ಸೇರಿದಂತೆ ಮುಂತಾದವರು ಹಾಜರಿದ್ದರು. H C N news, Sakleshpur. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಬಿಕ್ಕೋಡಿನ ಮಹಿಳೆ ಆತ್ಮಹತ್ಯೆ, ಹಣಕಾಸಿನ ಕಿರುಕುಳದ ಶಂಕೆ, ಪೊಲೀಸರು ಸೂಕ್ತ ತನಿಖೆ ನಡೆಸಬೇಕು, ಮೃತರ ಸಂಬಂಧಿಗಳ ಒತ್ತಾಯ. ಸಕಲೇಶಪುರದಲ್ಲಿ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆ ಅನಾವರಣ, ಲೋಪದೋಷಗಳನ್ನು ಸರಿಪಡಿಸಲು ಈ ಸಮಿತಿ ರಚನೆ. ಮೇ ಕೊನೆ ವಾರದಲ್ಲಿ ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಗೆ ಕ್ಷೀರಾಭಿಷೇಕ ಕಾರ್ಯಕ್ರಮ ಆಯೋಜನೆ. ಹಾಸನ ಕೊಡಗು ಕಾಡಂಚಿನ ಗ್ರಾಮಗಳ ಸಮಸ್ಯೆಗೆ ಶಾಶ್ವತ ಪರಿಹಾರ, ಶೀಘ್ರವೇ ನಾಲ್ಕು ಆನೆ ಸೆರೆ, ಕಾಡಾನೆ ಸಮಸ್ಯೆಗೆ ಮೂರು ಜಿಲ್ಲೆ ಸೇರಿದಂತೆ ಆನೆಧಾಮ ಸ್ಥಾಪನೆ, ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಭರವಸೆ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ H C N news.